ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ಸ್ವಾಗತ. ಸುಪ್ರೀಂ ಕೋರ್ಟ್ನ ಹೊಸ ಆದೇಶವೊಂದು ಈಗ ಎಲ್ಲ ಕಡೆ ಹರಿದಾಡ್ತಾ ಇದೆ. ಅದೇನಪ್ಪ ಅಂತಂದರೆ, ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಸರ್ಕಾರಿ ಕಚೇರಿಗಳಿಗೆ ರಜೆ ಅಂತ ಈ ಮೊದಲಿಂದಲಿದ್ದಂಥ ಆದೇಶವನ್ನು ಈಗ ಸುಪ್ರೀಂ ಕೋರ್ಟ್ ರದ್ದು ಮಾಡಿ ಒಂದು ಹೊಸ ಆದೇಶವನ್ನು ಹೊರಡಿಸಿದೆ. ಇಂಥದ್ದೊಂದು ಆದೇಶ ಸಡನ್ನಾಗಿ ಈಗ ಜಾರಿಗೆ ಬಂದಿರೋದು ಒಂದು ರೀತಿ ಒಳ್ಳೆಯ ಬೆಳವಣಿಗೆನೇ ಕೂಡ ಆಗಿದ್ದರೂ, ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರಿಗೆ ಇದೊಂಥರ ಬೇಸರದ ಸಂಗತಿ ಅಂತ ಕಂಡು ಬರ್ತಾ ಇದೆ. ಯಾಕೆ ಅಂತಂದರೆ, ಅವರಿಗೆ ಹೆಚ್ಚು ಹೆಚ್ಚು ರಜೆಗಳು ಸಿಗೋದ್ರಿಂದ ಯಾವ ಸರ್ಕಾರಿ ನೌಕರರು ತಾನೇ ಬೇಡ ಅಂತ ಹೇಳ್ತಾರೆ ಹೇಳಿ. ಆದರೆ ಇದೊಂದು ಸಾರ್ವಜನಿಕರಿಗೆ ಒಂದು ಉತ್ತಮವಾದಂಥ ಒಂದು ಆದೇಶ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರೋದು, ಖುಷಿಯ ವಿಚಾರವನ್ನು ಕೇಳಿ ಬರ್ತಾ ಇರೋದು ತಾವೆಲ್ಲರೂ ಗಮನಿಸಿರ್ತೀರ. ರಜೆಗಳು ಈಗ ಅವಶ್ಯಕತೆ ಇದೆಯಾ? ಈಗಾಗಲೇ ಸರ್ಕಾರಿ ರಜೆಗಳು ಸಾಲು ಸಾಲು ರಜೆಗಳಿದ್ದಾವೆ. ರಾಷ್ಟ್ರೀಯ ಹಬ್ಬಗಳ ನೆಪದಲ್ಲಿ, ಮತ್ತು ಸ್ಥಳೀಯ ರಜೆಗಳು ಅಂತ ಕೆಲವೊಂದು ರಜೆಗಳಿರ್ತವೆ. ನಾಡ ಹಬ್ಬಗಳು, ಆ ಜಯಂತಿ ಈ ಜಯಂತಿ ಅಂತ ಜಾತಿ ಒಂದು ಜಯಂತಿಗಳು ಬೇರೆ ಹೆಚ್ಚು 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 ಈ ಸರ್ಕಾರದ ಒಂದು ಯಾವುದೋ ಒಂದು ಇದಕ್ಕೋಸ್ಕರ, ಉದ್ದೇಶಕ್ಕೋಸ್ಕರ ಈ ರಜೆಗಳನ್ನು ಮಾಡಿ ಮಾಡಿ ಹೆಚ್ಚು ರಜೆಗಳಾಗಿರೋದ್ರಿಂದ ಅದರಲ್ಲಿ ಎರಡನೇ ಶನಿವಾರ ಮತ್ತು ನಾಲ್ಕನೇ ಶನಿವಾರ ಆ್ಯಕ್ಚುಲಿ ಇದೇನು ಅವಶ್ಯಕತೆ ಇರಲಿಲ್ಲ. ಈಗ ಆಲ್ರೆಡಿ ಬೇಕಾದಷ್ಟು ರಜೆಗಳಿತ್ತು. ಇಂಥದ್ರಲ್ಲಿ ಇದನ್ನೆಲ್ಲ ಗಮನಿಸಿರ್ತಕ್ಕಂಥ ಸುಪ್ರೀಂ ಕೋರ್ಟು ಇಂಥದ್ದೊಂದು ಒಳ್ಳೆಯ ಆದೇಶವನ್ನು ಹೊರಡಿಸಿರೋದು ಸಾರ್ವಜನಿಕ ವಲಯದಲ್ಲಿ ಒಂದು ಉತ್ತಮ ಬೆಳವಣಿಗೆ ಅಂತ ಅದೊಂದು ಸ್ವಾಗತ ಮಾಡಿದ್ದಾರೆ. ನಂತರದಲ್ಲಿ ಈ ರಜೆಗಳು ಈ ಥರ ಇದನ್ನೆಲ್ಲ ಕಡೆಗಣಿಸೋದಕ್ಕಿಂತ ಇದನ್ನು ಇನ್ನೂ ಕೂಡ ಹೆಚ್ಚು ಹೆಚ್ಚು ಗಮನ ಕೊಟ್ಟು ಇಂಥ ಒಂದು ಒಳ್ಳೆಯ ಬೆಳವಣಿಗೆ ಇನ್ನೂ ಕೂಡ ಕೋರ್ಟು ಗಮನಿಸಿ ಇದೊಂದು ಇನ್ನೂ ಹೆಚ್ಚು ಹೆಚ್ಚು ಇಂತಹ ಹೊಸ ಹೊಸ ಆದೇಶಗಳನ್ನು ಹೊರಡಿಸ್ತಾ ಇದ್ದರೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂತಹ ಒಂದು ಆದೇಶಗಳನ್ನು ಹೊರಡಿಸ್ತಾ ಇದ್ದರೆ ಒಂದು ಒಳ್ಳೆಯ ಬೆಳವಣಿಗೆ ಆಗುತ್ತೆ ಅಂತ ತಮ್ಮಲ್ಲಿ ಇದನ್ನು ವಿಚಾರವನ್ನು ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನಿರೂಪಣೆ ಬಿ ಆರ್ ಜಗದೀಶ್, ಭಕ್ತನಕಟ್ಟೆ. ಇವರಿಗೂ ಧನ್ಯವಾದಗಳು.